ಬರ್ತಿರಲ್ಲ, ಅದು ನಿಮ್ಮ ಕಣ್ಣಿಗೆ ಇಕ್ಕಿಲ್ಲ ಬರಲಿ ಅಂತ. ಈಗ ಇವರಪ್ಪ ಬಂದಿದ್ದ, ಜೀವ ಉಳಿಸಿದ್ದೆ ಆಂಧ್ರ, ಬೇಗ ಹೋಗ್ಬೇಕು ಅಂತ ಜಾಸ್ತಿ ಹಚ್ಚಿ ಕಸಿ ರಾತ್ರಿ ಮಂಕಂಡಾಗ ಇವರಪ್ಪನ ಕೇಳು. ಇಬ್ಬರು ತಗೋ, ಇಷ್ಟೇನಾ? ಒಂದೇ ನಿಮಿಷನಾ? ಮತ್ತೆ ಯಾಕೆ ಮಾಡ್ತೀಯ? ಕುಡ್ಸು ತಗೋ, ಮುಗೀತಾ? ನಾವೇ ದುಡ್ಡು ಕೇಳಲ್ಲ, ಏನು ಕೇಳಲ್ಲ. ಎಷ್ಟು ನಿಮಿಷ? ಹಾಂ, ಮೈಗೆ ಅಂತ ಸಂಬಂಧ ಒಂದು ಅಂತರ ಹಾಕಿ ದರ್ಶನ ಮಾಡ್ಕೊಂಡು ಅಂತರ ಹಾಕೊಂಡು ಹಂಗೆ ಹೋಗ್ಬೇಡಿ. ಮೈಗೆ ಅಂತರ ಹಾಕೊಳ್ಳಿ, ಒಂದು ಮೂರು ನಿಂಬೆಹಣ್ಣು ಕೈ ಕೊಡ್ತಂಗ ತೊಗೊಂಡೋಗಿ ಅವನಿಗೆ ಒಂದು ನಿಂಬೆಹಣ್ಣ ಬಾಯಿಗೆ ಹಿಂಡಿ ಮನೆಗೆ ತಲೆಗೆ ತಿಕ್ಕಬೇಕು. ಎಲ್ಲಿ? ಮನೆಗೆ. ಆಯ್ತಾ? ಒಂದು ನಿಂಬೆಹಣ್ಣು ಏನು ಮಾಡಬೇಕು? ತಲೆದಿಂಬಿರ್ಬೇಕು. ಅಮಾವಾಸ್ಯೆ ಬರ್ಬೇಕು, ಅಮಾವಾಸ್ಯೆ ಬರ್ಬೇಕು ತಂದು ಏನು ಮಾಡ್ಬೇಕು? ಬೆಳಗ್ಗೆ ಎದ್ದೆ ಮಾಡ್ಬೇಕು, ಕುಡ್ಕೊಂಡು ತಗೊಂಬರ್ಬೇಕು. ಅದನ್ನು ಕುಡಿದು ಹಂಗೆ ಬರ್ಬೇಕು, ಹಂಗೆ ಬರಂಗಿಲ್ಲ. ಈ ಒಂದು ನಿಂಬೆಹಣ್ಣು ಮನೆ ಬಾಗಿಲು ಕೊಯ್ಬೇಕು, ಹುಷಾರಾಗ್ತಾರಂತೆ. ತೊಗೊಂಡೋಗಿ ಅಮಾವಾಸ್ಯೆ ಬಂದು ಮಾಡ್ಕೊಂಡು ಹೋಗ್ಬೇಕು. ಹೆಚ್ಚು ಕಮ್ಮಿ ನಾವು ಜವಾಬ್ದಾರಲ್ಲ, ನಾವು ದುಡ್ಡು ಕೇಳಲ್ಲ, ನಂಬಿಕೆ ಇದ್ರೆ ಕರೆಕ್ಟೇನಪ್ಪ? ಮೊನ್ನೆ ಒಂದ್ಸರಿ ಚನ್ನಗಿರಿ ಹತ್ರ ಯಾರಿಗೋ ಹಿಂಗೆ ಬರೋಕೆ ಹೇಳಿದ್ದೀನಿ, ಅವ್ನು ಅಲ್ಲೋರು ಯಾರು ಹೋಗ್ತಾರೆ ಅಂತ ಯಾರು ಅಲ್ಲೋರು ಎಲ್ಲ ಒಯ್ಯನ ಹತ್ತು ಸಾವಿರ ಕೊಟ್ಟನಂತೆ. ಕೋಳಿ ಕೊಡ್ತಾರೆ ಅವನಾರ ದೇವ್ರ ಕೋಳಿ ಕೊಟ್ಟಂತೆ, ಕೋಳಿ ಹಿಂಗೆ ಸಿಗದ ಸತ್ತೋಗ, ನಾವು ಜವಾಬ್ದಾರಲ್ಲ. ಇಬ್ಬರು
ಇಲ್ಲ, ಅಲ್ಲಿ ಒಳಗೆ ಹೋಗೋಣ.
ಒಳಗೆ ಹೋಗಿ ಬಂದು ಮತ್ತೆ ಕುಂಡಿಸಿ ಹಂಗೆ ಹಂಗೆ ಈ ಕರ್ಕೊಂಡು ಹೋಗ್ಬೇಡ, ಸ್ವಲ್ಪ ಕುಂಡಿಸಿ ಕೊಂಡು ಮತ್ತೆ ಮತ್ತೆ ಹಂಗೆ ಹೋಗ್ಬಿಟ್ಟು ಅರ್ಜೆಂಟು ಅಂತ. ಮತ್ತೆ ಏನು ಹೆಸರು ಒಂದು?
ಗಣೇಶ್ ಕುಮಾರ್.
ಏನೋ ಗಣೇಶ್ ಬಾವ, ಯಾಕ ಬಿದ್ದೆ?
ಏನಾಗಿಲ್ಲ, ಇಲ್ಲಿ ಹೊಳೆ ದಾಟಿ ಬರುವಾಗ ಹಿಂಗಾಯ್ತು.
ಹಾಂ ಬಾವ, ಅದೇ ಈ ಹಳ್ಳದ ಪವರ್, ಅದೇ ಈ ಜಾಗದ ಪವರ್. ತಡಿ, ಹಂಗೆ ಆಡ್ಬೇಡ ನೀನು. ಹ್ಞೂ ಸುಮ್ಕಿರು, ಎದುರ್ಬೇಡ ಅವನ್ನ.
ಸ್ವಲ್ಪ
ಯಾವ್ದೇವ್ರನ್ನ ಪೂಜ್ಕೊಂಡಿರಿ ಮನೆಗೆ?
ಸಗಣಿ
ಚಂದ್ರಪಟ್ಟ ರಂಗಣ್ಣ, ರಂಗಣ್ಣಂದಲ್ಲ ಇದು ಹೊಡ್ತಾ ಬೇರೆ ಯಾವ್ದಿದೆ?
ಅದೇ ದೇವ್ರು ಚನ್ನಳ್ಳಿ ಅಮ್ಮ ಅಂತ ಒಂದು ದೇವ್ರ ಹೊಲ್ದ ಹತ್ರ ಪೂಜೆ ಮಾಡ್ತೀವಿ.
ಹಾಂ, ಪೂಜೆ ಮಾಡ್ತೀರಾ?
ಚನ್ನಳ್ಳಿ ಅಮ್ಮ, ಪಂಚರಳ್ಳಿ ಅಮ್ಮ.
ಪಂಜರೊಳ್ಳಿ ಅಮ್ಮ ಎಲ್ಲಿ ಬರುತ್ತೆ ಪಂಜರೊಳ್ಳಿ ಅಮ್ಮ ಅಂತ?
ಗೊತ್ತಿಲ್ಲ, ಹಿಂದಿನ ಪೂಜೆ ಮಾಡೋದು.
ತಡಿಯ, ನೀನು ಸುಮ್ಕಿರ್ಬೇಕು.
ನಮ್ಮ ಮನೆ ಒಂದೇ ಮನೆ.
ಮುಂದೆ ಬಂದಾರ ಮತ್ತು ಹುಡುಗಾಟ ಆಡ್ಬಾರ್ದು ಇವೆಲ್ಲ. ಈಗ ಏನಾಗುತ್ತಕ್ಕ ತಂಗಿ, ನೀನು ಅಕ್ಕ ಅವಳ ತಂಗಿ, ಏನಾಗುತ್ತೆ, ಯಾವುದೋ ಒಂದು ದೇವ್ರಿಗೂ ಸುಮ್ಮನೆ ಬರಬೇಕು, ಯಾವುದೋ ಒಂದು ಸ್ಥಾನಕ್ಕೂ ಸುಮ್ಮ ಬರ್ಬೇಕು, ಏನೋ ಒಂದು ಪೂಜೆ ಮಾಡೋಕೆ ಹೋಗ್ಬಾರ್ದು. ಉದಾಹರಣೆ ನಂಗೆ ಸಿಕ್ಕಿತ್ತು ಕಳಸ ಮುಕ್ಕೋಡ, ಇದೇ ಇಲ್ಲಿದೆ ಮುಕ್ಕೋಡ, ನಾನು ತೆಗೆದು ಆಟೋಮೆಟಿಕ್ ಅಷ್ಟು ಬಿಟ್ಟಿದ್ದೆ. ಅಯ್ಯೋ ಅನ್ಸ್ಬಿಡ್ತು ನನ್ನ ಅಂದ್ರೆ ಹಂಗಂಗಲ್ಲ, ಮಕ್ಕಳೇ ಆಗಲಿಲ್ಲ ನನಗೆ. ಎಷ್ಟು ಪೂಜ್ಯ ಮಗ ಅವನೇ ಚಿರಂಜೀವಿ ದುರ್ಗ, ದೊಡ್ಡ ಮಗ ಹೆಂಗಿದ್ದಾನೆ ಹಂಗೆ ವಿಗ್ರಹ ದುರ್ಗಾಂಬಿರೋದು. ಈ ಪಾಯ ಹಾಕೋ ಒಬ್ಬ ಮಗ ಅವನೇ ದೊರೆ ದುರ್ಗ. ಈಗ ಪೂಜೆ ಇಲ್ಲ ಅಂದ್ರೆ ಹಿಂಸೆ ಕೊಡ್ತವೆ. ಯಾವ್ದಾದ್ರು ಅರ್ಕೆ ಮಾಡ್ಕೊಂಡು ಕರೆಕ್ಟಾಗಿ ಹೇಳ್ಬಿಟ್ರೆ ಹೇಳ್ತೀನಿ ಏನಂತ. ನಂಗೆ ಗೊತ್ತು ಯಾವ್ದಾದ್ರು ಹೆಣ್ಣು ದೇವ್ರು ಹೇಳ್ಬಿಡ್ತೀನಿ ನೋಡು, ಕರೆಕ್ಟ್ ಅಡ್ರೆಸ್ ಹೇಳಿದ್ರೆ ದೇವ್ರ ಅರ್ಕೆ ತೀರ್ಸು ಅಂತ ಹೇಳ್ತೀನಿ ಹೇಳ್ತೀನಿ. ಮೂರುವರೆ ವರ್ಷ ಆಯ್ತು, ಮೂರುವರೆ ವರ್ಷ ಹಿಂದೆ ದೇವಸ್ಥಾನಕ್ಕೆ ಅರ್ಕೆ ಮಾಡ್ಕೊಂಡಿದ್ದು. ಕರೆಕ್ಟಾಗಿ ಹೇಳಿದ್ರೆ ಹೇಳ್ತೀನಿ ಆ ದೇವರು ಅಂತ ಅವ್ರು ಬಿಡಿಸ್ತೀನಿ. ಇದು ಇದು
ಯಾವ ಹೆಣ್ಣು ದೇವ್ರಿಗೆ ಹರಕೆ ಮಾಡ್ಕೊಂಡಿರೋದು ಹೇಳಿ ಕರೆಕ್ಟಾಗಿ.
ಅಕ್ಕ, ಇದು ಚೌಡಿ.
ಯಾವ್ದು ಹರಕೆ ಮಾಡ್ಕೊಂಡಿರ ನೀವು? ಹಾಂ, ಯಾವ್ದಾರು ದೇವ್ರಿಗೆ ಹರಕೆ ಮಾಡ್ಕೊಂಡಿರಾ?
ಹ್ಞೂ, ಕರೆಕ್ಟಾಗಿ ಹೇಳಿಲ್ಲ ಅಂದ್ರೆ ಹಿಂಗೆ ಇರುತ್ತೆ ಮೈ ಮೇಲೆ.
ಯಾವ ದೇವರು?
ಏನು ಮಾಡ್ತಾರೆ ಗೊತ್ತಾ? ಕೆಲಸ ಆಗ್ಬಿಟ್ಟು ಬರ್ತಾರೆ, ಕೆಲಸ ಆಗ್ಬಿಟ್ಟು ಮರಿ ಕಡಿತೀವಿ ಅಂತಾರೆ ಹಿಂಗೆ. ಇದು ಹಂಗೆ ಮಾಡೋದು.
ಹಾಂ, ನಮ್ಮ ಅಮ್ಮನ್ನೇ ಬಿಟ್ಟಿಲ್ಲ ಇದು, ನಮ್ಮ ಅಪ್ಪನ್ನೇ ಬಿಟ್ಟಿಲ್ಲ. ಹಾಂ,
ಯಾವ ದೇವ್ರ ಇದು ಮಾಡ್ಕೊಂಡಿರಾ?
ಆಯ್ತು, ಈಗ ಜ್ಞಾನ ಬರ್ತೀನಿ. ಈಗ ಎಬ್ಬರ್ಸು, ದರ್ಶನ ಮಾಡ್ಕೊಂಡ್ರಸು. ಅಮಾವಾಸ್ಯೆಗೆ ಟೈಮ್ ಕೊಡ್ತೀನಿ, ಇನ್ನು ಏಳು ದಿವಸ ಟೈಮ್ ಕೊಡ್ತೀನಿ. ಅವತ್ತು ಬಂದು ಹಾಂ ಅಲ್ಲಿ ಒಂದ್ಸು,
ಮಂಕೆತೀರಾ? ಎದಳಿ ಹಾಂ, ದೇವ್ರು ನೋಡ್ತೀರಾ?
ಇಲ್ಲಿ ಇಲ್ಲಿ ಫಸ್ಟ್ ಒಂದ್ಸು ಸ್ವಲ್ಪ ಇದಂತಾರೆ. ಇಲ್ಲಿ ಎತ್ತಿರ್ಬೇಕು,
ಇಲ್ಲೇ ಮಕ್ಕಿದ್ದೀನಿ.
ಇದಕ್ಕೆ ಇದಕ್ಕೆ ಮಂಗ್ಸಿರಿ ಒಂದು ಸ್ವಲ್ಪ.
ಇಲ್ಲಿ ಬೇಡ,
ಇಲ್ಲಿ ದಾರಿ ಅವರೆಲ್ಲ ತಿರ್ಗಾಡೋದಲ್ವಾ,
ದಾರಿ ಇಲ್ಲಿ ಬೇಡ,
ತಿರ್ಗಾಡೋರು ಇಲ್ಲೆಲ್ಲ ತಿರ್ಗಾಡ್ತಾರೆ.
ಇಲ್ಲಿ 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 ಒಳಗೆ ಹೋಗಂದ.
ಒಳಗೆ ಹೋಗಿ ಮಂಗ್ಸ್
ಬನ್ನಿ ಇಲ್ಲಿ, ಇಲ್ಲಿ ಬನ್ನಿ, ಇಲ್ಲಿ
ಏ ಬಲ್ಲ,
ಆ ಕಡೆ ನಡಿ.
ಇಲ್ಲಿ ದೇವ್ರ ಮುಂದೆ ಹಂಗೆ ಹೋಗ್ಬಿಟ್ಟು
ಹಂಗೆ ಹೋಗಿ ಒಳಗೆ ಹೋಗು, ಒಳ ಒಳಗೆ ಹೋಗ್ಬಾರ್ದು. ಏ ಒಳಗೆ ಹೋಗ್ಬಾರ್ದು
ಒಳಕ್ಕೆ
ಒಳಕ್ಕೆ ಹೋಗಿ ಹಿಂಗೆ ಬರೋದು
ಅಂತ ತಗೊಂಡು ಅಲ್ಲೇ ಕಟ್ಟ.
ಹೋಗಿ ಮಂಗ್ಸ್
ನಿಮ್ಮಂತ ಬೇಗ ನಾನು ಹೋಗ್ತೀನಿ, ನಾವು ಇಲ್ಲಿ ಸಿಗಲ್ಲ ಆಮೇಲೆ ಮತ್ತೆ.
ನಿಂಬೆಹಣ್ಣು ತಗೋ.
ಅಂತ ಹೇಳ್ಕೊಂಡಿದ್ದೆ,
ಹ್ಞೂ, ಈಗ ಮಾಡಿರ ಹಂಗೆ ಬಂದ್ರ?
ಮಾಡಿಲ್ಲ. ಹಂಗೆ
ಈಗ ಏನಾಗ್ಯಾರ ಯಜಮಾನ್ರು?
ತಪ್ಪಾಯ್ತು, ಒಂದು
ಹಾಂ,
ತಪ್ಪಾಯ್ತು ಗುರುಗಳೇ.
ವಾರದಲ್ಲಿ ಬಂದು ಮಾಡಿಸ್ಕೊಂಡು ಹೋಗಿ ಒಳ್ಳೇದು ಮಾಡಿ.
ಏನಾಗ್ಯಾರ ಯಜಮಾನ್ರು?
ನಾನು ಎರಡು ಮೂರು ದಿವಸದಲ್ಲೇ ಬಂದು ಮಾಡಿಸ್ಕೊ ಹೋಗಿ.
ಏನಾಗ್ಯಾರ ಯಜಮಾನ್ರು ಅಂದೆ?
ಹುಷಾರು ಹುಷಾರು.
ಯಾವ ಊರರು?
ಬಿಕ್ಕೋಡ ಹತ್ರ ಚೌಡ್ನಳ್ಳಿ
ಚೌಡ್ನಳ್ಳಿ, ಬಿಕ್ಕೋಡ್ ಹತ್ರ ಚೌಡ್ನಳ್ಳಿ.
ಇದಂತೀರ ಅದಂತಿಲ್ಲ ಯಜಮಾನ್ರು. ನಾ ಫಸ್ಟ್ ಹೇಳಿದೆ, ಹೆಣ್ಣು ಹೆಣ್ಣು ಅಡಿಕೆ ಮಾಡ್ಕೊಂಡಿದ್ರಿ ನೀವು ಅಂದೆ. ಅವಾಗ ಕೇಳಬೇಕಿತ್ತು ನಂಗೆ ಗೊತ್ತಾಗಿದೆ ಅಂತ. ಹಾಂ, ಈ ದೇವರು ಅಂತಲ್ಲಮ್ಮೋ ಮನೆಗೆ ಹೋಗ ನಮ್ಮನ್ನೇ ಬಿಡಲ್ಲ.
ಗುರುಗಳೇ,
ಮೊಸರನ್ನ ಬಂದು ತೊಳಿಗೆ ಮನ್ಕೆ ಹೋಯ್ತು, ಚೀಲ ಚೀಲ
ಅವ್ರ ಕಡೆ
ಹಾಂ, ಕೆಲಸ ಆದಾಗ ದೇವ್ರ ಮುಂಚೆ ಹಿಂಗೆ ಇರಲಿಲ್ಲ, ಹಿಂಗೆ ಮಾಡಿರಲಿಲ್ಲ ನಾನು. ಈಗೆಲ್ಲ ಏನೋ ಯಾಕೋ ಯಾಕೆ ಮಾಡಿ ಹಿಂಗೆ ಗೊತ್ತಾ ಬಂದಾರಲ್ಲ, ಹೆಂಗೆ ಕೇಳ್ತಾರೆ ಗೊತ್ತದಮ್ಮ? ಮೊನ್ನೆ ಒಬ್ಬರು ಎಂಥ ಊರದ ಊರು,
ಮೊಸರನ್ನ ತೊಳಿಗೆ ಮಾಡ್ಕೊಂಡು ಅಕ್ಕಿ ಕೊಡ್ಕೊಂಡು ಒಂದು ಚೀಲ ಒಳ್ಳೇದು ಮಾಡ್ಕೊ ತಾಯಿ
ದಾವಣಗೆರೆ ಮುಂದೆ ಎಂಥ ಒಂದು ಊರಿದೆ, ಊರ ಹೆಸರು ಹೇಳಕ್ ಬರೋಕಿಲ್ಲ. ಆ ಊರರು ಅರಪಮಳೆಯರು ಏನಂತ ಕೇಳ್ತಾರೆ ಗೊತ್ತಾ? ಅವಳಿಗೆ ಹೊಟ್ಟೆ ನೋವು ಬೇದಿ ರಕ್ತ ಆಗೋದಂತೆ, ಎಲ್ಲ ಒಳ್ಳದಂತೆ, ಎಲ್ಲ ಕಳೆಗೆಲ್ಲ ಬ್ಲಡ್ಡಿ ಬಿಲ್ಡಿಂಗ್ ಆಗೋದಂತೆ. ಹುಷಾರಾದ್ಮೇಲೆ ಕೇಳ್ತಾಳಂತೆ, ಅರ್ಕೆ ದಿವ್ಸಕ್ಕೆ ನಾನು ಯಾಕೆ ಹೋಗಲಿ, ಯಾರ ಕಡೆ ಕೊಟ್ಟು ಕಳಿಸ್ತೀನಿ ಅಂತಳಂತೆ. ಹಂಗೆ ಜನ ಮಗು ಆದ್ಮೇಲೆ ಕೇಳ್ತಾರೆ, ಅದಕ್ಕೆ ನಾನು ಬರ್ಬೇಕಾ ಪಾರ್ಸಲ್ ಮಾಡ್ರೆ ಆಗುತ್ತಾ ಅಂತ ಕೇಳ್ತಾರೆ. ಅರ್ಕೆ ಮಾಡ್ಕೊಳ್ಳೋದು ಈಗ ತಾಯಿ, ನಾನು ಹಿಂಗೆ ಇಷ್ಟೊಂದು ದೇವ್ರು ಸ್ಟ್ರಾಂಗ್ ಮಾಡೇ ಇರಲಿಲ್ಲ, ನಾನು ಸ್ಟ್ರಾಂಗ್ ಮಾಡಿದ್ದೆ ಈಚೆಗೆ ಮೂರು ತಿಂಗಳು ಈಚೆಗೆ. ಜನ ಏನು ಗೊತ್ತಮ್ಮ ಕೇಳ್ತಾರೆ, ಲೇಟಾ ಅಂತಾನೆ. ಮೊನ್ನೆ ಒಬ್ಬ ಬಂದು ಒಳಗೆ ಬಿಡ್ರಿ ಅಂತಾನೊಬ್ಬ, ಅಂದ್ಕೊಂಡ್ರೆ ಕೆಲಸ ಆಗುತ್ತಾ ಅಂತಾನೆ. ನಾ ಮೂರು ಸರಿ ಬಂದು ಕೆಲಸ ಆಗಿಲ್ಲ ಅಂತಾನೆ. ಇದೆಲ್ಲ ದುರಾಂಕಾರ ಬಿಡ್ಬೇಕಪ್ಪ ದೇವ್ರ ಮುಂದೆ. ಏನು ನಾವು ಈಗ ಸಾಕ್ಷಾತ್ ದೇವ್ರು ನನಗೆ ಸಿಕ್ಕಿರೋದು, ನಾನು ಗತ್ತು ಗತ್ತು ಮಾಡ್ಬೋದಲ್ಲ. ತಾಯಿ ಸೇವೆ ಮಾಡೋಕೆ ಸಿಗೋದೇ ಪುಣ್ಯ ಅಲ್ವನಪ್ಪ. ಇವ್ರೀಗ ಹುಷಾರಿಲ್ಲ ಬರಾರ ಇವರು? ಹಾಂ,
ಇಲ್ಲ ಗುರುಗಳೇ, ಬರಬೇಕು ಅನ್ಕೊಂಡಿದ್ದೆ ಏನಿಲ್ಲ.
ನಾನು ಹೇಳಿದೆ ಕಣ್ಣಿಗೆ ಕೊಟ್ಟಾಳೆ ಬಂದೀರಾ ಅಂತ, ಅವಳ ಅರ್ಥ ಆಗ್ಬೇಕಾಯ್ತು ನಮ್ಗೆ ಗೊತ್ತಾಯ್ತು ಅಂತವ. ಅಮ್ಮಿ ಬಾಯ್ಲೆ.
ಅನ್ಕೊಂಡಿದ್ಲು, ಬರೋಕ್ಕಾಗಲಿಲ್ಲ.
ಹ್ಞೂ
ಮತ್ತೀಗ ನೆನ್ನೆ ಹಿಂಗೆ ಆಯ್ತಲ್ಲ ಅಂತ ನಾವು ಹೊರಟಿದ್ದು, ನಾವು ಹೊರಟಿವಲ್ಲ ಬರ್ತೀರಾ ಅಂತ ಕೇಳಿದೆ, ಒಂದೇ ಮನೆಯಲ್ಲ ಬರ್ತೀರಾ ಅಂತ ಕೇಳಿದೆ.
ಹ್ಞೂ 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 ಹ್ಞೂ
ಅವಾಗ ಬರ್ತೀವಿ ಅಂತ ಅಂದ್ರ. ಅಲ್ಲಿ ಮೊಸರು ಮಾಡಿರಲಿಲ್ಲ ಹಾಲಿಂದ, ಹಂಗಾಗಿ ಈಗ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೆ ಬರೋಣ, ಕಣ್ಣು ಬೇರೆ ಹಿಂಗೆ ನೋವು ಆಯ್ತೈತಲ್ಲ ಅಂತ ಬಂದರು.
ಹ್ಞೂ ಹ್ಞೂ ಹ್ಞೂ
ಅದು ಈಗ ಬಂದು ಬಂದು ಮೊಸರು ತಂದಿಲ್ಲ ಅಂತ ತಪ್ಪಾಗಿದ್ರೆ
ಬಂದಲ್ಲಿ ಟೌನಲ್ಲಿ ಹೇಳಿದ್ದೆ ರಿಸೆಸ್ಸಿಗೆ ಅಂತ ಹೋಗಿ ಬಂದರು. ಆಗಿಂದ ಕೈ ಕಾಲು ಎಳೆದು ಕಳಚಿಗೆ ಗಡೀಲಿ.
ಇಲ್ಲಿ ಸರಸ್ವತಿಪುರಮಲ್ಲಿ ಇದ್ದಂಗೆ ಆಯ್ತೈತೆ.
ಪುರಮ್ಮಲ್ಲ ಪುರ ಇದೇ ದುರ್ಗಾಸ್ಥಳ ಗಡಿ ಶುರು ಆತಲ್ಲ ಅಲ್ಲಿಂದ.
ಹ್ಞೂ ಅಲ್ಲಿ.
ಆಯ್ತಾ ಇಲ್ಲ ನಂಗೆ ಉಸಿರಾಡೋಕ್ಕೆ ಕೈ ಕಾಲು ಕಳಚ್ಕೆ ಬಿದ್ದಂಗೆ ಆಯ್ತೈತೆ.
ಹ್ಞೂ ಅಲ್ಲಿ.
ಮೊಸರನ್ನ ಮಾಡಬೇಕು ಮತ್ತೆ.
ಹ್ಞೂ ಆಯಿತು.
ಮಾಡ್ತೀನಿ ಗುರುಗಳೇ, ನಾನು ಸಾಯೋವರೆಗೂ ತಾಯಿ ಬಡ್ಡಿ ಬಂದ್ಬಿದ್ದೀನಿ, ನಾನು ಬರ್ತೀನಿ ಅಂತೀನಿ ಸ್ವಾಮಿ.
ನೋಡಿ ಅಮ್ಮ, ಒಂದು ಮಾತು ಹೇಳ್ತೀನಿ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಮ್ಮ. ತಾಯಿ ದಂಡ ಕೊಡಲ್ಲ, ದುರಹಂಕಾರಕ್ಕೆ ಮುಕ್ತಿ. ಕರೆಕ್ಟ್ ಅಂತಮ್ಮ, ದುರಹಂಕಾರಕ್ಕೆ ಔಷಧಿ ಕೊಡ್ತಾಳೆ. ಈಗ ಮೊನ್ನೆ ಒಬ್ಳು ಬಂದು ಮಾತು ನಿಂತೋಯ್ತು, ಯಾರು ಗೊತ್ತಾ, ರೇವತಿದ್ದ ವಿಡಿಯೋ ಮಾಡ್ತಾನೆ, ಚಿಕ್ಕ ಹುಡುಗಿ ಅಥವಾ ಹುಡುಗಿ ವಿಡಿಯೋ ಮಾಡ್ತಾನೆ. ಅವ್ರು ದೊಡ್ಡಪ್ಪ ಮಗಳು ಬಂದಾಳೆ, ಹಿಂಗೆ ಅಂದಳು, ನಾನು ಅಷ್ಟೇ ಎಲ್ಲ ಕೊಟ್ಬಿಡುತ್ತಿದ್ವಿ. ಇನ್ನು ಅವತ್ತ ಬೇರೆ ಬಂದು ಗೊತ್ತೊಡಿತಾನೆ, ಮನೆಗೆ ಹೋಗಲ್ಲ ಇಲ್ಲಿಂದ, ಎಣ್ಣೆ ಹೊಡೆಯಂಗಿಲ್ಲ, ಒಂಚೂರು ಜಂಬ ಮಾಡೋಂಗಿಲ್ಲ. ಮಾತಾ ದೇವ್ರು ಇಷ್ಟೊಂದು ಸ್ಟ್ರಾಂಗ್ ಇಲ್ಲ, ನಾನೇ ಬಿದ್ದು ಸ್ಟ್ರಾಂಗ್ ಮಾಡಿರೋದು ಅವಳನ್ನ. ಮುಂಚೆ ಜನ ಹೆಂಗೆ ಗೊತ್ತದಮ್ಮ, ಬಂದು ಇನ್ನು ಲೇಟಾ ಅಂತಾರೆ ನನ್ನ ಮಕ್ಕಳು. ನಾವು ನಾವಿಲ್ಲಿ ಕಷ್ಟಪಟ್ಟು ನೀನು ತಿಂದಿರಲ್ಲ ಉಂಡಿರಲ್ಲ. ಈಗ ನೋಡಿ ನೀವು ಒಮ್ಮೆ ಬರೋದ ಈಗ ಹುಷಾರಿಲ್ಲಂಗಾದ್ರೆ ಮ ಚೆನ್ನಾಗಿ ಗಂಡ ಚೆನ್ನಾಗಿ ಈಗ ಹಾಕ್ಕೊಂಡು ಗಂಡನ ಹಾಕ್ಯಂತಾಳೆ ಅವಳು, ಕಣ್ಣಿಗೆ ಒರೆಸ್ಬಿಡ್ತಾಳೆ. ನಾ ಹೇಳಿದ್ದು ಏನೋ ಒರೆಸ್ಬಿಡ್ತಾಳೆ, ನಮ್ಮನ್ನೇ ಬಿಡಲ್ಲ, ಇವ್ರನ್ನೇ ಬಿಡಲ್ಲ ಕೆಲಸ ಮಾಡೋರನ್ನ, ನನ್ನೇ ಬಿಡಲ್ಲ ಅವಳು, ನಮ್ಮ ಮನೆಯವ್ರನ್ನೇ ಬಿಡಲ್ಲ. ನಮ್ಮ ಅಮ್ಮನೇ ಕೊಳಿ ರವೆಂಡೆಕ್ಕು ಅಂದ್ರೆ ನಮ್ಮ ಕೊಳಿಮಟ್ಟೆ ಎಡೆ ಮಾಡವ ಅಂದ್ರೆ ಮಟನ್ ಚಿಕನ್ ಮಾಡ್ತಿದ್ದಕ್ಕೆ, ಅಯ್ಯೋ ರವೆಂಡೆ ದೇವ್ರು ತಿನ್ನುತ್ತಾ, ಏನು ಕೋಳಿಮಟ್ಟೆ ದೇವ್ರು ತಿನ್ನುತ್ತಾ ಅಂತ ನಮ್ಮ ಅಮ್ಮ ಕರೆಂಟ್ ಹೊಡಿತು. ರವೆಂಡೆ ಇಕ್ಕು ನಮ್ಮ ಹೆಂಡತಿ, ನಮ್ಮ ಹೆಂಡತಿ ರವೆಂಡೆ ಇಕ್ಕಿಲ್ಲ, ಈ ದೇವ್ರಿಗೆ ಬಂದು ಅವ್ರ ಅಮ್ಮ ಕೊಟ್ಟಲ್ಲ, ನಮ್ಮ ಹೆಂಡತಿ ಕಾರ್ಕೊಂಡಿದ್ದು ಹಂಗೆ ದೇವ್ರಿದ್ದು ದಂಡಂ
ಸರಿ.
ಚೆನ್ನಾಗಿ ಮಾಡುತ್ತಲ್ವ ದೇವರು. ಹಿಂಗಿಲ್ಲ ಅಂದ್ರೆ ಮತ್ತೆ ದೇವಸ್ಥಾನ ಹಿಂಗೆ ಬಾಕ್ಲಾಗ್ತಂಗೆ ಬೀಗ ಹಾಕ್ತಂಗೆ ಹಿಂಗಿರೋದು ಇರೋದೇನಂತಮ್ಮ. ಸೊಳ್ಳೆ ಕಡಿಯಲ್ಲ, ಒಂದು ಒಂದು ಸೊಳ್ಳೆ ಕಡಿಯಲ್ಲ ಅಂದ್ರೆ ಯೋಚನೆ ಮಾಡ್ಬೇಕು ದೇವ್ರು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಅಲ್ತಮ್ಮ. ಒಬ್ರಿಗೆ ಮೋಸ ಮಾಡಲ್ಲ ಅಂದ್ರೆ ಯೋಚನೆ ಮಾಡ್ಬೇಕು, ಯಾವ ಮಟ್ಟಿಗೆ ದೇವ್ರು ಸ್ಟ್ರಾಂಗ್ ಇದೆ. ಮಳೆಗೆ ಗಾಳಿಗೆ ನೀರು ಬರ್ತಾರೆ ಹೆಂಗೆ ಬರ್ತದೆ ಯೋಚನೆ ಮಾಡ್ಬೇಕು. ಈ ದೇವ್ರಿಗೆ ಪವರ್ ನನಗೆ ಅರ್ಥ ಆಗಿಲ್ಲ, ದೇವ್ರ ಪವರ್ ಏನು ಅಂತ. ನಮ್ದವ್ರಿಗೆ ಅಕ್ಷ ಐದರಿಗೆ ನೀರು, ಎಂಟಡಿ ವಿಗ್ರಹ ಮೂರ್ತಿ, ವಿಗ್ರಹ ಮೂರ್ತರ ಮಕ್ಕಳು, ಅದೆಲ್ಲ ಏನು ಶಾಸನ ಸುಮ್ಮನೆ ಇದೆಯಲ್ಲ ಇಲ್ಲಿ? ಬುಕ್ಕಲ್ಲಿ ಬರೋ ಬುಕ್ ಆಗುತ್ತೆ. ಹುಷಾರ ಹಂಗೆ ಇಲ್ಲಿ ಬಿಡು.
ಬೇಡ ಗುರುಗಳೇ.
ಹಾಂ ಮಾಡೋಣ ಬೇಡ, ಯೋಚನೆ ಮಾಡ್ತೇನಲ್ಲ, ಏನು ಮಾಡೋಣ ಪ್ರಮ?
ಒಳ್ಳೇದು ಮಾಡಿ ಸರ್.
ಒಳ್ಳೆ ಮಾಡೋ ತಮ್ಮ ಹೇಳ್ದ, ಅವ್ನು ಬೈಸ್ಕೊಂಡು ಅವನೇ ಹೇಳ್ದ,
ಏನೋ ತುಂಬ ತಿಳಿದು ತಪ್ಪು ಮಾಡಿರೋದು.
ಬಿಡ ನೀನು ತಪ್ಪು ಮಾಡಿ ಬೈಸ್ಕೊಂಡಿದ್ದೆ ಏನೋ ಹೋಲಿ ಸುಮ್ಕಾದೆ. ವರ್ಷದಿಂದ ಭಾಳ ಸೆಟ್ಟಿತ್ತು ತಮ್ಮ ನನಗೆ. ಎಂಟು ತಿಂಗಳಿಂದ ಅಮ್ಮ ಮಾರ್ಕೊಂಡು ಯಾರು ಹೊಡೆಯಲ್ಲ ಅಂತ. ಏನು ಗೊತ್ತಾ ಬರ್ತಾರೆ ತಮ್ಮ ಲೇಟಾ. ಮೊನ್ನೆ ಈಗ ಮೊನ್ನೆ ಮೊನ್ನೆ ಒಂದು ಇಪ್ಪತ್ತು ದಿವಸದಿಂದ ಯಾರೋ ಒಬ್ಬ ಬ್ರೈನ್ ಟ್ಯೂಮರ್ ಅಂತ ಗಂಡ ಹೆಂಡತಿ ಮಗು, ಸಣ್ಣ ಮಗು, ಒಂದು ವರ್ಷ ಒಂದು ಇಪ್ಪತ್ತು ಅಳತೆ ಇರೋರಕ್ಕ ಅವರು.
ರೈಟ್ ಹ್ಯೂಮರ್.
ಇಲ್ಲಿ ಇದ್ಕೊಂಡು ಒಬ್ಬ ಲೇಟ್ ಆಗುತ್ತಾ ಅಂತಾನೆ. ತಡಿಯಪ್ಪ ಅಲ್ಲಿ ಏನೋ ಕೇಳ್ದೆ, ಕಳಿಸಿದೆ ಅವ್ರದ್ದು ಏನು ನೋಡ್ತೀರಾ ಅಂತಾನೆ ಬಡ್ಡಿ ಮಗ. ನೋಡಂಗೆ ಜನ ಬರೋದು.
ಅವ್ರವ್ರ ತೊಂದರೆಗಳು ಅವ್ರವ್ರಿಗೆ ಗೊತ್ತು.
ಹಾಂ, ಜನಗಳು ದುರಾಂಕಾರಿಗಳು ಕಣಯ್ಯ.
ತಾಳ್ಮೆ ಬೇಕು.
ಯಾವರು?